ಈಗ ಅವರೆಕಾಳು ಸೀಸನ್ನು, ಅವರೆಕಾಳು ಬಳಸಿ ಮಾಡೋ ಎಲ್ಲ ಅಡುಗೆಗಳು ತುಂಬಾ tasty. Hi friends, welcome to Avishkara. ಇವತ್ತು ನಾನು ಅವರೆಕಾಳು ಬಳಸಿ ಅವರೆಕಾಳು ಅಕ್ಕಿತರಿ ಉಪ್ಪಿಟ್ಟು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಸ್ವಲ್ಪ ಎಳೆ ಅವರೆಕಾಳು ತೊಗೊಂಡಿದ್ದೀನಿ. ಮೊದಲಿಗೆ ತೊಳೆದ್ಬಿಟ್ಟು ಬೇಯೋಕ್ಕೆ ಹಾಕಬೇಕು. ಕುಕ್ಕರಲ್ಲೇ ಬೇಯೋದಕ್ಕೆ ಇಡ್ತೀನಿ ನಾನು. ಸ್ವಲ್ಪ ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿ ಉಪ್ಪಿಟ್ಟು ಜೊತೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಕಾಳನ್ನು ತೊಳೆದಾಗಿದೆ. ಈಗ ಕಾಳು ಮುಳುಗೋ ಅಷ್ಟು ನೀರು ಹಾಕ್ತೀನಿ, ತುಂಬ ನೀರು ಹಾಕೋದು ಬೇಡ. ಈಗ ಬೇಯೋದಕ್ಕೆ ಕುಕ್ಕರಲ್ಲಿ ಇಡ್ತೀನಿ. ಇದು ಒಂದು ವಿಸಲ್ ಕೂಗಿದ್ರೆ ಸಾಕು. ಈಗ ಅಕ್ಕಿ ತರಿಯನ್ನು ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ರವೆನ ಗೋಧಿ ರವೆನ ಹುರಿದಷ್ಟು ಕೆಂಪಾಗಿ ಹುರಿಬಾರ್ದು, ಸ್ವಲ್ಪ ಬಿಸಿಯಾಗಿ ಮುಟ್ಟಕ್ಕಾಗಲ್ಲ ಅನ್ನೋಷ್ಟು ಬಿಸಿ ಬಂದರೆ ಸಾಕು. ಈಗ ರವೆ ಆಲ್ಮೋಸ್ಟ್ ಆಗಿದೆ. ಈ ಸ್ಟೇಜಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಹಂಗೆ ಹಾಕೋದ್ರಿಂದ ಉಪ್ಪಿಟ್ಟು ತುಂಬ ಮೃದುವಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವಾಗ ರವೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಉಪ್ಪಿಟ್ಟು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡೋಣ. ಬಾಣಲಿನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಮಿಕ್ಸ್ ಮಾಡಿರೋದು, ಶುಂಠಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಈಗ ಬೇಯಿಸ್ಕೊಂಡು ನೀರೆಲ್ಲ ಸೋರಿಸ್ಕೊಂಡಿರೋ ಅವರೆಕಾಳು, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಹಾಕ್ತಾಯಿದ್ದೀನಿ. ಈ ಬೌಲಲ್ಲಿ ಒಂದು ಬೌಲ್ ರವೆ ತೊಗೊಂಡಿದ್ದೆ, ಸೊ 2.5 ಬೌಲ್ ನೀರು ಹಾಕ್ತೀನಿ. ಅಕ್ಕಿ ರವೆಗೆ ನೀರು ಜಾಸ್ತಿ ಹಿಡಿಸುತ್ತೆ ಗೋಧಿ ರವೆಗಿಂತ. 2 ಉಪ್ಪು ಹಾಕ್ತಾಯಿದ್ದೀನಿ, 2 ಟೀ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ಇಷ್ಟು ರವೆಗೆ. ಈಗ ನೀರು ಕುದಿಯೋದಕ್ಕೆ ಬಿಡೋಣ ಮುಚ್ಚಿಟ್ಟು. ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಸಿಮ್ಮಲ್ಲಿ ಇಟ್ಕೊಂಡು ಫ್ಲೇಮನ್ನು ರವೆನ ಸೇರಿಸ್ತಾ ಹೋಗ್ತೀನಿ.
ರವೆ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಂಡಿರಬೇಕು ಫ್ಲೇಮ್ನ, ಇಲ್ಲದೇ ಇದ್ದರೆ ಸಿಡಿಯುತ್ತೆ. ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಉಪ್ಪಿಟ್ಟು ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಮತ್ತು ಕಾಯಿ ತುರಿ ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ, ಮೇಲೆ ಸ್ವಲ್ಪ ಹಾಕ್ತೀನಿ. ಈಗ ಉಪ್ಪಿಟ್ಟು ರೆಡಿ ಆಯಿತು. ಕೊನೆಯಲ್ಲಿ ನಿಂಬೆ ರಸ ಹಿಂಡೋದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಥರ ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಬೇರೆ ಉಪ್ಪಿಟ್ಟಿಗೆಲ್ಲ ಹಾಕ್ದಂಗೆ ಇದಕ್ಕೆ ಟೊಮ್ಯಾಟೊ ಬಳಸಲ್ಲ. ಫೈನಲಾಗಿ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ, ಟೇಸ್ಟ್ ಎನ್ಹ್ಯಾನ್ಸ್ ಆಗೋದಕ್ಕೋಸ್ಕರ. ಎಲ್ಲ ಆದಮೇಲೆ ಒಂದು 5 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿ ಸೆಟ್ ಆಗುತ್ತೆ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಸರ್ವ್ ಮಾಡ್ಬೋದು. ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕಿ ಕಲಿಸ್ತಾ ಅಕ್ಕಿ ಹಿಟ್ಟು ಹಾಕಿದೆ, ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಕಾಯಿ ತುರಿ, ಅವರೆಕಾಳು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು 2.5 ಸ್ಪೂನಷ್ಟು ತೊಗೊಂಡಿದ್ದೀನಿ, 2.5 ಟೀ ಸ್ಪೂನಷ್ಟು. ಇವಾಗ ಎಲ್ಲನೂ ಕಲಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು, ತಣ್ಣೀರೇ ಹಾಕಿ ಕಲಸೋದು. ಇವಾಗ ಕಲಸಿದ್ದಾಯಿತು. ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿ, ತುಂಬ ತೆಳ್ಳಗೂ ಕಲಿಸ್ಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು. ನೋಡಿ, ಈ ಥರ ಮೀಡಿಯಮ್ಮಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಿಟ್ಟು ಕಲಸಿರೋದು ರೆಡಿ ಇದೆ. ತವಾ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹಚ್ಚಿಬಿಟ್ಟು ತವಾ ಮೇಲೆ ರೊಟ್ಟಿ ನೋಡಿ ಈ ಥರ ಉಂಡೆ ತಗೊಂಡು ತೆಳ್ಳಗೆ ತಟ್ಕೊಳ್ತೀನಿ.
ಸ್ವಲ್ಪ ನೀರನ್ನು ಎದ್ದುಕೊಂಡು ಕೈಯಲ್ಲಿ ತಟ್ಟಬೇಕು, ಆವಾಗ ಕೈಗೆ ಅಂಟ್ಕೊಳ್ಳಲ್ಲ. ಇದಾಯಿತು. ಇವಾಗ ಮೇಲೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕಿ ರೊಟ್ಟಿ ಬೇಯಿಸೋಣ. ಈ ಥರ ಕವರ್ ಮಾಡಿ ಬೇಯಿಸೋಣ. ಇದು ಫುಲ್ ಫ್ಲೇಮಲ್ಲೇ ಬೇಯಿಸಬೇಕು, ಮೀಡಿಯಮ್ ಫ್ಲೇಮ್ ಅನ್ನೋದೇನಿಲ್ಲ. ಈಗ ನೋಡೋಣ, ರೊಟ್ಟಿ ಬೆಂದಿದೆ, ಗರಿ ಗರಿಯಾಗಿದೆ. ಸ್ಟವ್ ಆಫ್ ಮಾಡ್ತೀನಿ. ಇದು ತವಾಯಿಂದ ತಕ್ಷಣ ತೆಗಿಬಾರ್ದು, ಸ್ವಲ್ಪ ಹೀಟ್ ಇರುತ್ತಲ್ಲ, ಗರಿ ಗರಿ ಆಗುತ್ತೆ ಹೆಚ್ಚು ರೊಟ್ಟಿ. ಸ್ವಲ್ಪ ಹೊತ್ತು ಬಿಟ್ಟರೆ, ಒಂದು 5 ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಆಮೇಲೆ ತೆಗೆದ್ರೆ ಚೆನ್ನಾಗಿರುತ್ತೆ. ಈಗ ಈ ಥರ ಬಾಣಲಿನಲ್ಲೂ ತಟ್ಬೋದು, ಚೆನ್ನಾಗಿ ಬರುತ್ತೆ. ಒಂದು ರೊಟ್ಟಿ ತಟ್ಟಿದ್ದೀನಿ. ಈ ಥರ ಪ್ಲೇಟ್ ಮುಚ್ಚಬೇಕು. ಇವಾಗ ಇದು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಹೀಗೆ. ಇವಾಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಇದನ್ನು ಕುಕ್ಕರಲ್ಲೇ ಮಾಡೋದು. ಇವಾಗ ಇದಕ್ಕೆ ತಗೊಂಡಿರೋ ಒಂದು ಬಟ್ಲು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಜಜ್ಜಿ ಇಟ್ಕೊಂಡಿರುವಂಥ ಶುಂಠಿ ಅದನ್ನೇ ಫಸ್ಟ್ ಹಾಕ್ತೀನಿ ನಾನು. ಎಣ್ಣೆ ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ತುಂಬ ಚೆನ್ನಾಗಾಗುತ್ತೆ ಅಂತ. ನೆಕ್ಸ್ಟ್ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಇವಾಗ ಬಿಡಿಸಿ ತೊಳೆದು ಇಟ್ಕೊಂಡಿರುವಂಥ ಅವರೆಕಾಳನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿಯೋಣ ಅವರೆಕಾಳು ಹಾಕಿದ್ಮೇಲೆ. ಇದನ್ನು ಚೆನ್ನಾಗಿ ಹುರಿಬೇಕು ಸ್ವಲ್ಪ ಎಣ್ಣೆಯಲ್ಲಿ. ಇವಾಗ ಸಾಕಷ್ಟು ಹುರಿದಿದ್ದೀನಿ, ಕಾಳೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿದೆ. ಇವಾಗ ಉಳಿದಿದ್ದ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತಾ ಹೋಗೋಣ. ಕೊತ್ತಂಬರಿ ಸೊಪ್ಪು, ಇದಕ್ಕೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಕಾಯಿ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಅದನ್ನು ಮರಿಬಾರ್ದು. ಕಾಯಿ ತುರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಬೆಣ್ಣೆನ ಸೇರಿಸ್ತೀನಿ. ಬೆಣ್ಣೆ ಇಲ್ಲ ಅಂದರೆ ತುಪ್ಪನೂ ಹಾಕ್ಬೋದು ಇದಕ್ಕೆ. ಬೆಣ್ಣೆ ಹಾಕಿದ್ರೆ ಇದು ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಮೆಂತ್ಯ ಜೀರಿಗೆ ಹುರಿದು ಪುಡಿ ಮಾಡ್ಕೊಂಡಿರೋ ಪುಡಿನ ಕೊನೆಯಲ್ಲಿ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು 1 ಸ್ಪೂನ್ ಹಾಕ್ತಾಯಿದ್ದೀನಿ. ಒಂಚೂರು ಮೇಲೆ ಹಾಕ್ತೀನಿ, ಬೇಕಾಗ್ಬೋದು ಅನಿಸುತ್ತೆ. ಇದಕ್ಕಿವಾಗ ಈ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ. ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ. ಇಷ್ಟು ಕ್ವಾಂಟಿಟಿಗೆ ಅರ್ಧ ಗ್ಲಾಸಷ್ಟು ನೀರು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿ ವೆಯ್ಟ್ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಬೇಕಾಗತ್ತೆ. ಈಗ 3 ಸಲ ಕೂಗಿದೆ, ಕುಕ್ಕರ್ ಆಫ್ ಮಾಡಿದ್ದೀನಿ ಸ್ಟವ್. ಈಗ ಪ್ರೆಷರ್ ಬಿಟ್ಟಿದೆ, ನೋಡೋಣ. ನೋಡಿ, ಉಸಲಿ ಈ ಥರ ರೆಡಿಯಾಗಿದೆ. ಇದು ಕುಕ್ಕರಲ್ಲಿ ಬೇಯಿಸಿರೋದ್ರಿಂದ ಹಸಿಮೆಣಸಿನ್ಕಾಯಿ ಎಲ್ಲ ಒಂಥರ ಕರ್ಗೋಗ್ಬಿಡುತ್ತೆ, ಮಿಕ್ಸ್ ಆಗಿಬಿಡುತ್ತೆ. ಏನು ಹಾಕಿದ್ದೀವಿ ಅನ್ನೋದು ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗೆಲ್ಲ ಕರ್ಗೋಗ್ಬಿಡುತ್ತೆ. ಈರುಳ್ಳಿ ಒಂದು ದಪ್ಪ ಹೆಚ್ಚಾಕಿರೋದ್ರಿಂದ ಅಲ್ಲಲ್ಲೇ ಕಾಣ್ತಾ ಇದೆ. ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಏನು ಗೊತ್ತಾಗೋದೇ ಇಲ್ಲ.